I P L season ಆರಂಭವಾಗಿ ಆಲ್ಮೋಸ್ಟ್ ಎರಡು ವಾರ ಕಳೆದಿದೆ. ಈಗಾಗಲೇ ಹದಿನಾಲ್ಕು ಪಂದ್ಯಗಳು ಕೂಡ ನಡೆದಿದೆ. ಜಿದ್ದಾಜಿದ್ದಿನ ಪಂದ್ಯಗಳು ಅಭಿಮಾನಿಗಳಿಗೆ ಮಸ್ತ್ ಮನರಂಜನೆ ನೀಡುತ್ತಿದೆ. ಆದರೆ ಈ ನಡುವೆ ಬಿಸಿಸಿಐ ಎಲ್ಲ ಹತ್ತು ಐಪಿಎಲ್ ಫ್ರಾಂಚೈಸಿಗಳ ಮಾಲೀಕರ ಸಭೆ ಕರೆದಿದೆ. ಗುಜರಾತ್ನ ಅಹಮದಾಬಾದ್ನಲ್ಲಿ ಏಪ್ರಿಲ್ ಹದಿನಾರರಂದು ಸಭೆ ನಡೆಯಲಿದೆ. ಅವತ್ತು ಅಹಮದಾಬಾದ್ನಲ್ಲಿ ಗುಜರಾತ್ ಟೈಟನ್ಸ್ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ಕಾದಾಟ ನಡೆಸಲಿದೆ. ಇದೇ ವೇಳೆ ಫ್ರಾಂಚೈಸಿಗಳೊಂದಿಗೆ ಬಿಸಿಸಿಐ ಸಭೆ ನಡೆಸಲಿದೆ. ಬಿಸಿಸಿಐ ಸೆಕ್ರೆಟರಿ ಜೈ ಶಾ, ಅಧ್ಯಕ್ಷ ರೋಜರ್ ಬಿನ್ನಿ ಮತ್ತು ಐಪಿಎಲ್ ಅಧ್ಯಕ್ಷ ಅರುಣ್ ಸಿಂಗ್ ಸಭೆಯಲ್ಲಿ ಭಾಗವಹಿಸಲಿದ್ದಾರೆ. ಪ್ರತಿ ಎರಡು ವರ್ಷಕ್ಕೊಮ್ಮೆ ಐಪಿಎಲ್ ಮೆಗಾ ಆಕ್ಷನ್ ನಡೆಯಲಿದೆ. ಅದರಂತೆ ಇದೇ ವರ್ಷದ ಕೊನೆಯಲ್ಲಿ ಮುಂಬರುವ ಐಪಿಎಲ್ ಸೀಸನ್ ಹದಿನೆಂಟರ ಮೆಗಾ ಆಕ್ಷನ್ ಜರುಗಲಿದೆ. ಅದಕ್ಕೂ ಮುನ್ನ ಹರಾಜಿನ ಬಗ್ಗೆ ಫ್ರಾಂಚೈಸಿಗಳಲ್ಲಿರುವ ಕೆಲವು ಪ್ರಶ್ನೆಗಳಿಗೆ ಉತ್ತರ ನೀಡುವ ಸಲುವಾಗಿ ಈ ಮೀಟಿಂಗ್ ಅನ್ನ ಕರೆಯಲಾಗಿದೆ. ಈ ಮೀಟಿಂಗ್ನಲ್ಲಿ ಹಲವು ಬದಲಾವಣೆಗಳ ಬಗ್ಗೆ ದೊಡ್ಡ ಮಟ್ಟದ ಚರ್ಚೆಯಾಗುವ ನಿರೀಕ್ಷೆ ಇದೆ. ಈ ಬದಲಾವಣೆಗಳ ವಿಚಾರದಲ್ಲಿ ಐಪಿಎಲ್ ಫ್ರಾಂಚೈಸಿಗಳಲ್ಲಿ ಎರಡು ತಂಡಗಳಾಗಿವೆ. ಆರು ತಂಡಗಳು ಒಂದು ಕಡೆ ಆದರೆ ನಾಲ್ಕು ತಂಡಗಳು ಮತ್ತೊಂದು ಕಡೆ ಇದೆ. ಸಭೆಯಲ್ಲಿ ಮುಖ್ಯವಾಗಿ ಹರಾಜಿಗೂ ಮುನ್ನ ತಂಡದಲ್ಲಿ ಎಷ್ಟು ಆಟಗಾರರನ್ನ ಉಳಿಸಿಕೊಳ್ಳಬೇಕು ಅನ್ನುವುದು ಚರ್ಚೆಯಾಗಲಿದೆ. ಯಾಕಂದ್ರೆ ಇದಕ್ಕೆ ಸಂಬಂಧಿಸಿದಂತೆ ಫ್ರಾಂಚೈಸಿಗಳ ನಡುವೆ ಭಿನ್ನಾಭಿಪ್ರಾಯಗಳಿದೆ. ಕೆಲ ಫ್ರಾಂಚೈಸಿಗಳು ಉಳಿಸಿಕೊಳ್ಳುವ ಆಟಗಾರರ ಸಂಖ್ಯೆಯನ್ನ ನಾಲ್ಕರಿಂದ ಎಂಟಕ್ಕೆ ಏರಿಸಬೇಕು ಎಂದು ಪಟ್ಟು ಹಿಡಿದಿದೆ. ಇನ್ನು ಕೆಲವು ಫ್ರಾಂಚೈಸಿಗಳು ಈಗಿನ ನಿಯಮವನ್ನೇ ಮುಂದುವರಿಸಬೇಕು ಅಂತ ಹೇಳ್ತಿವೆ. ಹರಾಜಿಗೂ ಮುನ್ನ ಆಟಗಾರರ ರಿಟೆನ್ಷನ್ ಎಂಟಕ್ಕೆ ಹೆಚ್ಚಿಸಲು Chennai Super Kings, Gujarat Titans, Rajasthan Royals, Mumbai Indians, Sunrisers Hyderabad, Kolkata Knight Riders ತಂಡಗಳು ಬೇಡಿಕೆ ಇಟ್ಟಿವೆ. ಆದರೆ ಮತ್ತೊಂದು ಕಡೆ ಹಳೆಯ ನಿಯಮದಂತೆಯೇ ರಿಟೆನ್ಷನ್ ನಾಲ್ಕರಲ್ಲಿಯೇ ಉಳಿಸಲು R C B, Punjab Kings, Lucknow Super Giants ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ತಂಡಗಳು ಮನವಿ ಮಾಡಿವೆ. ಒಟ್ಟು ಹತ್ತು ತಂಡಗಳಲ್ಲಿ ಆರು ತಂಡಗಳು ರಿಟೆನ್ಷನ್ ಅನ್ನ ಹೆಚ್ಚಿಸಬೇಕು ಅಂದ್ರೆ ಇನ್ನುಳಿದ ನಾಲ್ಕು ತಂಡಗಳು ಅದಕ್ಕೆ ವಿರುದ್ಧವಾಗಿವೆ. C S K, Gujarat Titans, Rajasthan Royals, Mumbai Indians, K K R ಮತ್ತು ಎಸ್ಆರ್ಎಚ್ ತಂಡಗಳಲ್ಲಿ ಬಹುತೇಕ ಆಟಗಾರರು ಅದ್ಭುತ ಪ್ರದರ್ಶನ ನೀಡಿದ್ದಾರೆ. ಆ ಮೂಲಕ ತಂಡದ ಗೆಲುವಿನಲ್ಲಿ ಮಿಂಚುತ್ತಿದ್ದಾರೆ. ಇದರಿಂದ ಅವರನ್ನ ಕಳೆದುಕೊಳ್ಳಲು ಫ್ರಾಂಚೈಸಿಗಳಿಗೆ ಇಷ್ಟ ಇಲ್ಲ. ಇದರಿಂದ ರಿಟೆನ್ಷನ್ನ ಎಂಟಕ್ಕೆ ಹೆಚ್ಚಿಸಬೇಕು ಅಂತ ಹೇಳ್ತಿವೆ. ಆದರೆ ಈ ತಂಡಗಳಿಗೆ ಹೋಲಿಸಿದ್ರೆ ಉಳಿದ ನಾಲ್ಕು ತಂಡಗಳಲ್ಲಿ ಹೇಳಿಕೊಳ್ಳುವ ಆಟಗಾರರಿಲ್ಲ. ಇದರಿಂದ ಹೊಸ ಆಟಗಾರರನ್ನ ಸೇರಿಸಿಕೊಂಡು ಬಲಿಷ್ಠ ತಂಡ ಕಟ್ಟುವ ಪ್ಲಾನ್ ಮಾಡಿವೆ. ರಿಟೆನ್ಷನ್ ಜೊತೆಗೆ ತಂಡದ ಪರ್ಸ್ ಗಾತ್ರವನ್ನ ಹೆಚ್ಚಿಸಬೇಕೆಂದು ಎಲ್ಲ ಫ್ರಾಂಚೈಸಿಗಳು ಬೇಡಿಕೆ ಇಟ್ಟಿದೆ. ಎರಡು ಸಾವಿರದ ಇಪ್ಪತ್ತ ಮೂರರಲ್ಲಿ ನಡೆದ ಮಿನಿ ಹರಾಜಿನಲ್ಲಿ ಎಲ್ಲ ತಂಡಗಳಿಗೆ ಹತ್ತು ಕೋಟಿ ರೂಪಾಯಿಗಳನ್ನು ಅಧಿಕವಾಗಿ ನೀಡಿದ್ದ ಬಿಸಿಸಿಐ ಫ್ರಾಂಚೈಸಿಗಳ ಪರ್ಸ್ ಗಾತ್ರವನ್ನ ನೂರು ಕೋಟಿಗೆ ಏರಿಸಿತ್ತು. ಆದ್ರೀಗ ಈ ಗಾತ್ರವನ್ನ ಇನ್ನಷ್ಟು ಹೆಚ್ಚಿಸಬೇಕೆಂದು ಎಲ್ಲಾ ಫ್ರಾಂಚೈಸಿಗಳು ಕೇಳಿಕೊಂಡಿವೆ ಎನ್ನಲಾಗಿದೆ. ಆದರೆ ಫ್ರಾಂಚೈಸಿಗಳ ಬೇಡಿಕೆಗೆ ಬಿಸಿಸಿಐ ಹೇಗೆ ಸ್ಪಂದಿಸುತ್ತೆ ಅನ್ನೋದನ್ನ ಕಾದು ನೋಡಬೇಕು. ಇನ್ನು ನಿನ್ನೆ ನಡೆದ ಪಂದ್ಯದಲ್ಲಿ ಮುಂಬೈ ಮತ್ತೊಮ್ಮೆ ಮಕಾಡೆ ಮಲಗಿದೆ. ಮತ್ತೊಂದು ಕಡೆ ರಾಜಸ್ಥಾನ್ ರಾಯಲ್ಸ್ ತಂಡ ಹ್ಯಾಟ್ರಿಕ್ ಗೆಲುವು ಸಾಧಿಸಿದೆ. ಲಕ್ನೋ ಮತ್ತು ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಗೆದ್ದು ಬೀಗಿದ್ದ ಸಂಜು ಹುಡುಗರು ಈಗ ಮುಂಬೈ ವಿರುದ್ಧ ಕೂಡ ಭರ್ಜರಿ ಜಯ ಸಾಧಿಸಿದ್ದಾರೆ. ಈ ಹ್ಯಾಟ್ರಿಕ್ ಗೆಲುವಿನೊಂದಿಗೆ ರಾಜಸ್ಥಾನ ಅಂಕಪಟ್ಟಿಯಲ್ಲಿ ರಾಜನಂತೆ ಕುಳಿತುಕೊಂಡಿದೆ. ಹೀಗೆ ರಾಜಸ್ಥಾನ ಹ್ಯಾಟ್ರಿಕ್ ಗೆಲುವು ದಾಖಲಿಸಿದ್ರೆ ಮುಂಬೈ ಇಂಡಿಯನ್ಸ್ ಹ್ಯಾಟ್ರಿಕ್ ಸೋಲು ಅನುಭವಿಸಿದೆ. ಲೀಗ್ನಲ್ಲಿ ಸತತ ಮೂರನೇ ಪಂದ್ಯವನ್ನ ಸೋತಿರುವ ಮುಂಬೈ ಪಾಯಿಂಟ್ ಪಟ್ಟಿಯಲ್ಲಿ ಖಾತೆ ತೆರೆಯದ ಏಕೈಕ ತಂಡವಾಗಿದೆ. ವಾಂಖಡೆಯಲ್ಲಿ ನಡೆದ ಈ ಪಂದ್ಯದಲ್ಲಿ ಮೊದಲು ಬ್ಯಾಟ್ ಮಾಡಿದ ಮುಂಬೈ ನೂರ ಇಪ್ಪತ್ತ ಐದು ರನ್ಗಳನ್ನಷ್ಟೇ ಗಳಿಸಿತ್ತು. ಈ ಸುಲಭ ಟಾರ್ಗೆಟ್ ಅನ್ನ ರಾಜಸ್ಥಾನ ಕೇವಲ ಹದಿನೈದು ಪಾಯಿಂಟ್ ಮೂರು ಓವರ್ಗಳಲ್ಲಿ ಆರು ವಿಕೆಟ್ಗಳಿಂದ ಪಂದ್ಯವನ್ನ ಗೆದ್ದುಕೊಂಡಿತ್ತು. ಮುಂಬೈನ ಈ ಹೀನಾಯ ಸೋಲಿನ ಬಗ್ಗೆ ನಿಮ್ಗೇನನ್ಸುತ್ತೆ? ಕಾಮೆಂಟ್ ಮಾಡಿ.